Hello everyone, welcome back to my channel Saree Kuchu Miracle by Threads. Friends, ಇವತ್ತು ಸಿಂಗಲ್ ಕ್ರೋಶೆ ಜೊತೆ ಬೀಡನ್ನ ಹೇಗೆ ಆ್ಯಡ್ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇದಕ್ಕೋಸ್ಕರ ನಾನು ಇವತ್ತು ಟುಲಿಪ್ ಬ್ರ್ಯಾಂಡ್ ಅವ್ರದ್ದು ನೀಡಲ್ ನಂಬರ್ 10 0.75 mm ತಗೊಳ್ತಾ ಇದ್ದೀನಿ. ಇದು ಯಾವ ರೀತಿ ನಾವು ಯಾವ ನೀಡಲ್ ತಗೋಬೇಕು ಅನ್ನೋದನ್ನು ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಪ್ರೀವಿಯಸ್ ವಿಡಿಯೋಲಿ, ನೀವು ಬೇಕಾದರೆ ಹೋಗಿ ಅಲ್ಲಿ ಚೆಕ್ ಮಾಡ್ಕೋಬೋದು. ಹಾಗೆ ನಾನು ಆರೆಳೆ ದಾರನ ರೆಡಿ ಮಾಡಿಕೊಂಡು ತುದಿಲಿ ಗಂಟು ಕಟ್ಕೊಂಡು ಇಟ್ಕೊಂಡಿದ್ದೀನಿ. ನಿಮಗೆ ಆರೆಳೆ ದಾರ ಹೇಗೆ ಮಾಡೋದು ಅಂತ ಗೊತ್ತಿಲ್ಲ ಅನ್ನೋದಾದರೆ ನಾನು ಯೂಟ್ಯೂಬಲ್ಲಿ ವಿಡಿಯೋನ ಹಾಕಿದ್ದೀನಿ ಪ್ರೀವಿಯಸ್ ವಿಡಿಯೋಲಿ, ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಸ್ಟಾರ್ಟಿಂಗು ಇಲ್ಲಿ ಆರೆಳೆ ಏನು ದಾರ ಇದೆ ಅಲ್ವಾ, ಈ ದಾರನ ಈ ತೋರ್ಬೆಳ್ಳಿದೆ ಅಲ್ವಾ, ಈ ತೋರ್ಬೆಳ್ಳಿಗೆ ಈ ಥರ ಸುತ್ಕೋಬೇಕು. ಸ್ಟಾರ್ಟಿಂಗು ನೋಡಿ ಈ ಥರ ಸುತ್ಕೊಳ್ಳಿ, ಒಂದು ಸ್ವಲ್ಪ ಜಾಸ್ತಿ ಬಿಟ್ಕೊಂಡು ಒಂದು ಐದಾರು ಆಗೋ ರೀತಿಯಲ್ಲಿ, ಅಂದರೆ ಒಂದು ಐದಾರು ಸುತ್ತು ಬರಬೇಕು, ಆ ರೀತಿಯಲ್ಲಿ ನಾವು ಈ ಥರ ಸುತ್ಕೋಬೇಕು. ಸುತ್ಕೊಂಡು ಈ ಲೆಂತಲ್ಲಿ, ಇಷ್ಟೇ ಲೆಂತಲ್ಲಿ ನಾವು ದಾರನ ಬಿಟ್ಕೊಳ್ಳೋಣ. ಸ್ಟಾರ್ಟಿಂಗಲ್ಲಿ ಇಷ್ಟು ಲೆಂತಲ್ಲಿ ದಾರನ ಬಿಟ್ಕೋಬೇಕು. ಬಿಟ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ನಾನು ಬಟ್ಟೆಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಫಸ್ಟು ಬಟ್ಟೆಗೇ ಸ್ಟಾರ್ಟ್ ಮಾಡಿ ಫ್ರೆಂಡ್ಸ್, ಯಾವುದೇ ರೀತಿ ಸೀರೆಗೆ ಮಾಡ್ಕೋಬೇಡಿ. ಸೊ ಸೀರೆ ಸುಕ್ಕಾಗುತ್ತೆ, ಹಾಗಾಗಿ ಫಸ್ಟು ಬಟ್ಟೆಗೇ ನೀವು ಹಾಕಿ ಕಲೀರಿ. ಈ ಥರ ಥ್ರೆಡ್ ಸುತ್ತಾದಮೇಲೆ ಫಸ್ಟು ಬಟ್ಟೆಗೆ ಹಾಕ್ಕೊಳ್ಳೋದನ್ನು ನೋಡೋಣ. ಫಸ್ಟು ನೋಡಿ, ಇಲ್ಲಿ ನಾನು ಈ ಥರ ಇಟ್ಕೋಬೇಕಾರೆ ಈ ಗಂಟು ಬ್ಯಾಕ್ ಸೈಡ್ ಹೋಗೋ ರೀತಿಯಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈ ಥರ ನೋಡಿ, ಗಂಟು ಬ್ಯಾಕ್ ಸೈಡ್ ಇದೆ ಅಲ್ವಾ, ಸೊ ಬ್ಯಾಕ್ ಸೈಡಲ್ಲಿ ಇಟ್ಕೋಬೇಕು. ಸೊ ಅದಾದಮೇಲೆ ಈ ಹೆಬ್ಬೆರಳಿಂದ ಈ ಗಂಟನ್ನ ಮತ್ತು ಬ್ಯಾಕ್ ಸೈಡ್ ಇದೆಲ್ಲ ಈ ಫಿಂಗರಿಂದಾನು, ಇವೆರಡು ಫಿಂಗರಿಂದಾನು ಗಂಟನ್ನ ಈ ಥರ ಇಟ್ಕೊಂಡಿರ್ತೀವಿ. ಈಗ ಬಟ್ಟೆಗೆ ಫಸ್ಟು ಕ್ರೋಶನ ಹಾಕ್ಕೋಬೇಕು. ಅದೇ ಜಾಗದಲ್ಲಿ ಬಟ್ಟೆಗೆ ಕ್ರೋಶನ ಹಾಕ್ಕೊಂಡು ಈಗ ನೋಡಿ, ಈ ಕ್ರೋಶದ ಮೇಲೆ ನಾನು ಈ ಆರೆಳೆ ದಾರ ಇದೆ ಅಲ್ವಾ, ಈ ದಾರನ ನಾನು ಈ ಕ್ರೋಶದ ಮೇಲೆ ತಗೊಳ್ತಾ ಇದ್ದೀನಿ. ಈ ಥರ ಕ್ರೋಶದ ಮೇಲೆ ತಗೊಂಡು ಈ ಥರ ನೋಡಿ, ಇಲ್ಲಿ ನಾನು ಹೇಗೆ ಎಳಿತಾ ಇದ್ದೀನಿ ಅಂತ ನೋಡಿ ಗೊತ್ತಾಗುತ್ತೆ. ಕ್ರೋಶದ ಮೇಲೆ ತಗೊಂಡು ಬಟ್ಟೆಗೆ ಈ ಥರ ಎಳ್ಕೊಂಬರ್ಬೇಕು, ಬಟ್ಟೆಯಿಂದ ಕ್ರೋಶನ ಎಳ್ಕೊಂಬರ್ಬೇಕು. ಸೊ ಗಂಟು ಹಿಂದೆ ಇರುತ್ತೆ, ಸೊ ಎಳ್ಕೊಂಬರ್ಬೇಕು. ಬಂದಮೇಲೆ ಇಲ್ಲಿ ಒಂದು ಲೂಪ್ ಕಾಣಿಸುತ್ತೆ ಅಲ್ವಾ, ಈಗ ಕ್ರೋಶದ ಮೇಲೆ ಒಂದು ದಾರ ಇದೆ, ಲೂಪ್ ಕಾಣಿಸ್ತಾ ಇದೆ ಅಲ್ವಾ. ಈಗ ಮತ್ತೆ ಒಂದ್ಸಲಿ ಕ್ರೋಶದ ಮೇಲೆ ದಾರನ ತಗೋಬೇಕು. ಈ ಥರ ತಗೊಂಡು ಆ ಲೂಪಿಂದ ಈಚೆ ಬರಬೇಕು. ನೋಡಿ, ಈ ಥರ ಲೂಪಿಂದ ಈಚೆ ಬರಬೇಕು. ಸೊ ಆವಾಗ ಸ್ಟಾರ್ಟಿಂಗ್ ಸಿಂಗಲ್ ಕ್ರೋಶೆ ಆಗುತ್ತೆ, ಓಕೆನಾ? ಸ್ಟಾರ್ಟಿಂಗ್ ಸಿಂಗಲ್ ಕ್ರೋಶೆ ಆದಮೇಲೆ ಫ್ರೆಂಡ್ಸ್, ಯಾವಾಗ್ಲೂ ನಾವು ಸ್ಟಾರ್ಟಿಂಗಲ್ಲಿ 2 ಟೈಮ್ಸು ಸಿಂಗಲ್ ಕ್ರೋಶೆನ ಮಾಡಿಬಿಟ್ಟೇ ಡಿಸೈನ್ಸ್ನ ಸ್ಟಾರ್ಟ್ ಮಾಡಬೇಕು. ನೋಡಿ, ಈಗ ಸ್ಟಾರ್ಟಿಂಗ್ ಸಿಂಗಲ್ ಕ್ರೋಶೆ ಆಗಿದೆ. ಈಗ ಮತ್ತೆ ಸಿಂಗಲ್ ಕ್ರೋಶೆ ಆದಮೇಲೆ ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು ಅಲ್ವಾ? ಸೊ ಪಕ್ಕದಲ್ಲೇ ಇನ್ನೊಂದ್ಸಲಿ ಕ್ರೋಶನ ಹಾಕ್ಕೊಳ್ಳಿ. ಹಾಕ್ಕೊಂಡು ಈಗ ಸೂಜಿ ಮೇಲೆ ಒಂದ್ಸಲಿ ದಾರ ತಗೋಬೇಕು. ನೋಡಿ, ಇಲ್ಲಿ ಕ್ರೋಶ ಅಥವಾ ಸೂಜಿ ಒಂದೇ. ಈಗ ಕ್ರೋಶದ ಮೇಲೆ ಒಂದ್ಸಲಿ ದಾರ ತಗೊಳ್ಳೋಣ. ಈ ಥರ ದಾರ ತಗೊಂಡು ನೋಡಿ, ಈಗ ಕ್ರೋಶನ ನಾನಿಲ್ಲಿ ಟ್ವಿಸ್ಟ್ ಮಾಡ್ತಾ ಇದ್ದೀನಿ. ಸೊ ಆವಾಗ ನಮಗೆ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡಿ. ನಾನು ಈ ಥರ ಹೇಳ್ಕೊಬೇಕಾದ್ರೆ ಕ್ರೋಶನ ಟ್ವಿಸ್ಟ್ ಮಾಡ್ತಿದ್ದೀನಿ. ಇನ್ನೊಂದು ಫ್ರೆಂಡ್ಸ್, ನಾವು ಯಾವಾಗಲೂ ಇಲ್ಲಿ ಟುಲಿಪ್ ಜಪಾನ್ ಅಂತ ಇದೆಯಲ್ಲ, ಅಲ್ಲಿ ನಮ್ಮ ಫಿಂಗರ್ನ ಈ ಹೆಬ್ಬೆಟ್ಟನ್ನ ಅಲ್ಲಿ ಇಟ್ಕೊಂಡಿರಬೇಕು. ಸೊ ಆವಾಗ ನಮಗೆ ಕ್ರೋಶದ ಮೂತಿ ಬಂದು ಇಲ್ಲಿ ಸ್ಟ್ರೈಟಾಗಿರುತ್ತೆ. ಇದು ಹೀಗೇನಾದರೂ ನಾವು ನಂಬರ್ಸ್ ಇದೆಯಲ್ಲ, ಆ ನಂಬರ್ಸ್ ಕಡೆ ಇಟ್ಕೊಂಡ್ರೆ ನಮಗೆ ದಾರ ಎಳ್ಕೊಳ್ಳಿಕ್ಕೆ ಗ್ರಿಪ್ ಸಿಗೋದಿಲ್ಲ. ಸೊ ಹಾಗಾಗಿ ನಿಮ್ಮ ಹೆಬ್ಬೆಟ್ಟು ಯಾವಾಗಲೂ ಈ
ಟುಲಿಪ್ ಜಪಾನ್ ಇದೆ ಅಲ್ವಾ, ಅದ್ರ ಮೇಲೇ ನಾವು ಹೆಬ್ಬೆಟ್ಟನ್ನ ಇಟ್ಕೋಬೇಕು. ಈಗ ಸೂಜಿ ಅಂದರೆ ಕ್ರೋಶದ ಮೇಲೆ ಒಂದ್ಸರಿ ದಾರ ತಗೊಂಡು ಇಲ್ಲಿ ಕ್ರೋಶನ ಸ್ವಲ್ಪ ಟ್ವಿಸ್ಟ್ ಮಾಡಿ ಆ ಹೋಲ್ ಇದೆ ಅಲ್ವಾ, ಆ ಹೋಲಿಂದ ನಿಧಾನಕ್ಕೆ ಈಚೆ ಬರಬೇಕು. ನೋಡಿ, ನಿಧಾನಕ್ಕೆ ಈಚೆ ಬಂದರೆ ಎರಡು ಲೂಪ್ ಆಗಿರುತ್ತೆ. ನೋಡಿ, ಇವಾಗ ಎರಡು ಲೂಪ್ ಆಗಿದೆ. ಸೊ ಇವಾಗ ಮತ್ತೆ ಕ್ರೋಶದ ಮೇಲೆ ಒಂದ್ಸಲಿ ದಾರ ತಗೋಬೇಕು. ಈ ಥರ ದಾರನ ತಗೊಳ್ಳೋದು, ಕ್ರೋಶದ ಮೇಲೆ ದಾರನ ತಗೊಂಡು ಈ ಕ್ರೋಶನ ಸ್ವಲ್ಪ ಈ ಥರ ಟ್ವಿಸ್ಟ್ ಮಾಡಿ ಅವೆರಡೂ ಹೋಲಿಂದ ಈಚೆ ಬರಬೇಕು. ಸೊ ಆವಾಗ ಸಿಂಗಲ್ ಕ್ರೋಶೆ ಅಥವಾ ಸಿಂಗಲ್ ಲಾಕ್ ಆಗುತ್ತೆ ಫ್ರೆಂಡ್ಸ್. ಇದು ಮತ್ತೆ ಒಂದ್ಸರಿ ತೋರಿಸ್ತೀನಿ ನೋಡಿ. ಈಗ ಪಕ್ಕದಲ್ಲೇ ಸೂಜಿನ ಹಾಕ್ತಾಯಿದ್ದೀನಿ, ಅಂದರೆ ಕ್ರೋಶನ ಹಾಕ್ತಾಯಿದ್ದೀನಿ. ಪಕ್ಕದಲ್ಲೇ ಕ್ರೋಶನ ಹಾಕಿ ಇವಾಗ ನೋಡಿ, ಇಲ್ಲಿ ಪಕ್ಕದಲ್ಲೇ ನಾವು ಕ್ರೋಶನ ಹಾಕಬೇಕು. ಪಕ್ಕದಲ್ಲೇ ಕ್ರೋಶನ ಹಾಕಿ ಈಗ ಕ್ರೋಶದ ಮೇಲೆ ಒಂದ್ಸಲಿ ದಾರನ ತಗೋಬೇಕು. ಈ ಥರ ದಾರನ ತಗೊಂಡು ಆ ಕ್ರೋಶನ ದಾರನ ತಗೊಂಡಾದಮೇಲೆ ಈಗ ಕ್ರೋಶನ ಈ ಥರ ಸ್ವಲ್ಪ ಟ್ವಿಸ್ಟ್ ಮಾಡಿ ದಾರನ ಈ ಥರ ಎಳ್ಕೊಂಬರ್ಬೇಕು.
ಬಗ್ಗಿಸ್ಬಿಟ್ಟು ನೋಡಿ, ಇಲ್ಲಿ ನಾನು ಯಾವ ರೀತಿಯಲ್ಲಿ ಕ್ರೋಶನ ಟ್ವಿಸ್ಟ್ ಮಾಡ್ತಾ ಇದ್ದೀನಿ ಅಂತ. ಟ್ವಿಸ್ಟ್ ಮಾಡಿ ಇದೇ ಹೋಲಲ್ಲಿ ನೋಡಿ ಕ್ರೋಶ ಹಾಕಿದ್ದೆ ಅಲ್ವಾ, ಈ ಹೋಲಿಂದ ದಾರನ ಎಳ್ಕೊಂಡ್ರೆ ಸೊ ಎರಡು ಲೂಪ್ ಆಗಿರುತ್ತೆ. ಆ ಎರಡು ಲೂಪಿಂದನೂ ಇವಾಗ ಮತ್ತೆ ಸೂಜಿ ಮೇಲೆ ಒಂದ್ಸಲಿ ದಾರ ತಗೊಂಡು ಈ ಥರ ಎರಡು ಲೂಪಿಂದನೂ ಬರಬೇಕು. ಸೊ ಆವಾಗ ಸಿಂಗಲ್ ಕ್ರೋಶೆ ಆಗುತ್ತೆ. ಇವಾಗ ಸಿಂಗಲ್ ಕ್ರೋಶೆ ಆಗಿದೆ ಅಲ್ವಾ, ಈಗ ಬೀಡನ್ನ ಇನ್ಸೆರ್ಟ್ ಮಾಡೋಣ. ಬೀಡನ್ನ ಹೇಗೆ ಇನ್ಸೆರ್ಟ್ ಮಾಡೋದು ಅಂತ ನೋಡೋಣ. ಸೊ ಬೀಡನ್ನ ಇನ್ಸೆರ್ಟ್ ಮಾಡಬೇಕು ಅಂದರೆ ದಾರನ ಈ ಥರ ಎಳ್ಕೋಬೇಕು. ಎಳ್ಕೋಬೇಕಾದ್ರೆ ಇಲ್ಲಿ ನೋಡಿ, ಈ ಫಿಂಗರ್ ನಮಗಿನ್ನೂ ಬೇಕು ಅಂದರೆ ಈ ಥರ ಬಿಚ್ಕೋಬೇಕು ಥ್ರೆಡ್ಸ್, ಓಕೆನಾ? ದಾರನ ಈ ಥರ ಎಳ್ಕೊಂಡು ಕ್ರೋಶನ ಈಚೆ ತಗೊಳ್ಳಿ. ಈ ಥರ ಕ್ರೋಶ ಈಚೆ ತಗೊಂಡು ಒಂದು ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಈ ಥರ ಬೀಡನ್ನ ಇನ್ಸರ್ಟ್ ಮಾಡ್ತಿದ್ದೀನಿ. ನಿಮಗೆ ಇದೇ ಶೇಪ್ ಬೀಡ್ ಬೇಕು ಅಂತ ಏನೂ ಇಲ್ಲ ಫ್ರೆಂಡ್ಸ್, ನಿಮ್ಮ ಹತ್ರ ಯಾವ ಬೀಡ್ ಇದೆ ಅದನ್ನು ಇನ್ಸರ್ಟ್ ಮಾಡ್ಕೊಳ್ಳಿ. ಫಸ್ಟ್ ಈ ಥರ ಬೀಡನ್ನ ಇನ್ಸರ್ಟ್ ಮಾಡ್ಕೋಬೇಕು. ನೋಡಿ, ಕ್ರೋಶದ ಒಳಗಡೆ ಬೀಡನ್ನ ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಬೀಡ್ ಇನ್ಸರ್ಟ್ ಆದಮೇಲೆ ಈ ಹೋಲ್ ಇದೆ ಅಲ್ವಾ, ಈ ಹೋಲ್ ಒಳಗಡೆ ಕ್ರೋಶನ ಹಾಕ್ಕೊಳ್ಳಿ. ಕ್ರೋಶನ ಹಾಕ್ಕೊಂಡು ಈ ಬೀಡ್ ಇದೆ ಅಲ್ವಾ, ಇವೆರಡೂ ಫಿಂಗರಿಂದ ಈ ಬೀಡನ್ನ ಈ ಥರ ಎಳ್ಕೊಂಡ್ರೆ ಅದು ದಾರದ ಒಳಗಡೆ ಹೋಗ್ಬಿಡುತ್ತೆ ಈ ಥರ. ಸೊ ದಾರದೊಳಗಡೆ ಹೋಗಾದ್ಮೇಲೆ ಈಗ ಈ ಕ್ರೋಶದ ಮೇಲೆ ಮತ್ತೆ ಒಂದ್ಸಲಿ ದಾರ ತಗೊಳ್ಳಿ. ದಾರ ತಗೊಂಡು ಈ ಬೀಡನ್ನ ಈ ಥರ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಈಗ ಬಟ್ಟೆಗೆ ಹಾಕ್ಕೊಳ್ಳೋಣ. ಲಾಕ್ ಆದಮೇಲೆ ನೋಡಿ ಇಲ್ಲಿ ಎಲ್ಲಿಗೆ ಬರುತ್ತೆ ಅಂತ ಬೀಡನ್ನ ನೋಡ್ಕೋಬೇಕು. ನಾವು ಯಾವ ಲೆಂತಿ ಬೀಡ್ ತೊಗೊಂಡಿರ್ತೀವೋ ಅದ್ರ ಮೇಲೆ ಡಿಪೆಂಡು ನಾವು ಎಷ್ಟು ಲೆಂತಿ ಬರುತ್ತೆ ಅಂತ ನೋಡಿಕೊಂಡು ಈಗ ಮತ್ತೆ ಕ್ರೋಶನ ಬಟ್ಟೆಗೆ ಹಾಕಿ, ಈಗ ಆರೆಳೆ ದಾರ ಇದೆ ಅಲ್ವಾ, ಇದು ಕ್ರೋಶದ ಮೇಲೆ ಬಟ್ಟೆಗೆ ಹಾಕಾದ್ಮೇಲೆ ಈಗ ಕ್ರೋಶದ ಮೇಲೆ ಬಟ್ಟೆನ ದಾರನ ಎಳ್ಕೋಬೇಕು. ಈ ಥರ ದಾರನ ಎಳ್ಕೊಂಡು ಕ್ರೋಶನ ಈ ಥರ ಟ್ವಿಸ್ಟ್ ಮಾಡಿ ಟ್ವಿಸ್ಟ್ ಮಾಡಿ ಈ ಥರ ಹೋಲಿಂದ ಈಚೆ ಬರಬೇಕು. ಎರಡು ಲೂಪ್ ಆಯಿತು. ಸೊ ಮತ್ತೆ ಎರಡು ಲೂಪ್ ಆಗಿದೆ. ಈಗ ಮತ್ತೆ ಕ್ರೋಶದ ಮೇಲೆ ಒಂದ್ಸಲಿ ದಾರ ತಗೋಬೇಕು. ಈ ಥರ ದಾರ ತಗೊಂಡು ಅವೆರಡೂ ಲೂಪಿಂದನೂ ಈಚೆ ಬರಬೇಕು. ನೋಡಿ, ಈ ಥರ ಈಚೆ ಬರಬೇಕು. ಆವಾಗ ಒಂದು ಸಿಂಗಲ್ ಕ್ರೋಶೆ ಆಗುತ್ತೆ. ನೋಡಿ, ಇಲ್ಲಿ ಒಂದು ಸಿಂಗಲ್ ಕ್ರೋಶೆ ಅಥವಾ ಸಿಂಗಲ್ ಲಾಕ್ ಅಂತ ಕರಿತೀವಿ ನಾವು ಇದನ್ನು. ಸಿಂಗಲ್ ಕ್ರೋಶೆ ಆಗಿದೆ. ಮತ್ತೆ ನೋಡಿ ಪಕ್ಕದಲ್ಲೇ ಹಾಕ್ತಾ ಇದ್ದೀನಿ. ಅಲ್ಲೇ ಸೂಜಿ ಕ್ರೋಶನ ಹಾಕಿ ಮೇಲೆ ಮತ್ತೆ ದಾರನ ತಗೊಂಡು ಇದೇ ಲೂಪಿಂದ ಈಚೆ ಬರಬೇಕು. ಅದೇ ಹೋಲಿಂದ ಈಚೆ ಬಂದರೆ ಎರಡು ಲೂಪ್ ಆಗಿರುತ್ತೆ. ಮತ್ತು ಸೂಜಿ ಮೇಲೆ ಒಂದ್ಸಲಿ ಈ ಥರ ದಾರ ತಗೊಂಡು
ಕ್ರೋಶನ ಈ ಥರ ಟ್ವಿಸ್ಟ್ ಮಾಡಿ ನಿಧಾನಕ್ಕೆ ಎರಡೂ ಲೂಪಿಂದ ಈಚೆ ಈ ಥರ ಬರಬೇಕು. ಸೊ ಆವಾಗ ಮಾತ್ರ ನಮಗೆ ಎಳಿಲಿಕ್ಕೆ ಸಾಧ್ಯ. ಈಗ ನೋಡಿ ಇನ್ನೊಂದ್ಸಲಿ ತೋರಿಸ್ತೀನಿ. ಕ್ರೋಶದ ಮೇಲೆ ಒಂದ್ಸಲಿ ಈ ಥರ ದಾರ ತೊಗೊಂಡು ಕ್ರೋಶನ ನಾನು ಹೇಗೆ ಟ್ವಿಸ್ಟ್ ಮಾಡ್ತಿದ್ದೀನಿ ಅಂತ ನೋಡಿ. ಇಲ್ಲಿ ಈ ಥರ ಟ್ವಿಸ್ಟ್ ಮಾಡಬೇಕು. ಟ್ವಿಸ್ಟ್ ಮಾಡಿ ಈ ಲೂಪಿಂದ ಈಚೆ ತೊಗೊಂಬರ್ಬೇಕು. ಆವಾಗ ಮಾತ್ರ ನಮಗೆ ಲೂಪಿಂದ ಈಚೆ ಬರಲಿಕ್ಕಾಗೋದು. ಟ್ವಿಸ್ಟ್ ಮಾಡಿದ್ರೆ ಮಾತ್ರ ಬರೋದು. ಈಗ ಒಂದು ಬೀಡನ್ನ ಇನ್ಸರ್ಟ್ ಮಾಡಿ ತೋರಿಸ್ತೀನಿ ನೋಡಿ. ಬೀಡನ್ನ ಇನ್ಸರ್ಟ್ ಮಾಡೋಣ. ಫಸ್ಟು ಸೂಜಿ ಮೇಲೆ ಬೀಡನ್ನ ಹಾಕ್ಕೊಂಡು ಬೀಡನ್ನ ಇನ್ಸರ್ಟ್ ಮಾಡಬೇಕು. ಬೀಡ್ ಇನ್ಸರ್ಟ್ ಮಾಡ್ಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ಕ್ರೋಶಕ್ಕೆ ದಾರನ ಹಾಕ್ಕೊಂಡು ಎರಡೂ ಫಿಂಗರಿಂದ ಬೀಡನ್ನ ಇನ್ಸರ್ಟ್ ಮಾಡಬೇಕು ಈ ಥರ.
ಬೀಡನ್ನ ಇನ್ಸರ್ಟ್ ಮಾಡಿ ಈಗ ಸೂಜಿ ಮೇಲೆ ಈ ಥ್ರೆಡ್ ಆರೆಳೆ ಥ್ರೆಡ್ ಇದೆ ಅಲ್ಲ, ಸೂಜಿ ಮೇಲೆ ತಗೊಂಡು ಈಗ ಹೇಗೆ ಟ್ವಿಸ್ಟ್ ಮಾಡ್ತೀನಿ ನೋಡಿ. ಕ್ರೋಶನ ಈ ಥರ ಟ್ವಿಸ್ಟ್ ಮಾಡಬೇಕು. ಟ್ವಿಸ್ಟ್ ಮಾಡಿದ್ರೆ ಮಾತ್ರ ನಮಗೆ ಈ ಥರ ಆ ಲೂಪಿಂದ ಈಸಿಯಾಗಿ ಎಳ್ಕೊಳ್ಳೋಕ್ಕಾಗೋದು, ಇಲ್ಲ ಅಂದರೆ ಎಳ್ಕೊಳ್ಳಿಕ್ಕಾಗಲ್ಲ, ಒಂದೊಂದೇ ಎಳೆ ಬಿಚ್ಚೋಗುತ್ತೆ. ಹಾಗಾಗಿ ಈ ಥರ ದಾರ ಹಾಕಿದ ತಕ್ಷಣ ಕ್ರೋಶನ ಟ್ವಿಸ್ಟ್ ಮಾಡಿ. ಈಗ ಬೀಡ್ ಲಾಕ್ ಆಗಿದೆ. ಬೀಡ್ ಲಾಕ್ ಆದಮೇಲೆ ಬಟ್ಟೆಗೆ ಎಲ್ಲಿ ಬರುತ್ತೆ ಅಂತ ನೋಡಿಕೊಂಡು ಬಟ್ಟೆಗೆ ಕ್ರೋಶನ ಹಾಕಿ ಮತ್ತೆ ದಾರನ ಎಳ್ಕೊಬೇಕು. ಮತ್ತು ಕ್ರೋಶದ ಮೇಲೆ ಒಂದ್ಸಲಿ ದಾರನ ಹಾಕಿ ದಾರನ ಎಳ್ಕೊಬರ್ಬೇಕು. ಈ ಥರ ಎಳ್ಕೊಂಬಂದಾಗ ಇವಾಗ ಎರಡು ಲೂಪ್ ಆಗಿದೆ ಅಲ್ವಾ. ಈಗ ಮತ್ತೆ ಸೂಜಿ ಮೇಲೆ ಒಂದ್ಸರಿ ದಾರ ತಗೊಂಡು ಆ ಎರಡು ಲೂಪಿಂದನೂ ಈಚೆ ಬರಬೇಕು ಈ ಥರ. ಸೊ ಅವಾಗ ಇದು ಸಿಂಗಲ್ ಕ್ರೋಶೆ ಅಥವಾ ಸಿಂಗಲ್ ಲಾಕ್ ಅಂತ ಹೇಳ್ತೀವಿ ನಾವು. ಮತ್ತೆ ಸಿಂಗಲ್ ಲಾಕ್ನ ಮಾಡ್ಕೊಳ್ಳೋಣ. ಪಕ್ಕದಲ್ಲೇ ಒಂದು ಪಕ್ಕ ಪಕ್ಕನೇ ಸಿಂಗಲ್ ಲಾಕ್ನ ಮಾಡ್ಕೋಬೇಕು ಫ್ರೆಂಡ್ಸ್. ನಾವಿಲ್ಲಿ ಪಕ್ಕದಲ್ಲೇ ಸಿಂಗಲ್ ಲಾಕ್ ಆದಮೇಲೆ ಈಗ ಮತ್ತೆ ಒಂದು ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ಳೋಣ. ದಾರನ ಮೇಲ್ ಮಾಡಿ ಕ್ರೋಶಕ್ಕೆ ಒಂದು ಬೀಡನ್ನ ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಈಗ ಥ್ರೆಡ್ನ ಕ್ರೋಶಕ್ಕೆ ಹಾಕ್ಕೊಂಡು ಎರಡೂ ಥ್ರೆಡ್ ಕೈಯಿಂದ ಬೀಡನ್ನ ಥ್ರೆಡ್ ಒಳಗಡೆ ಎಳ್ಕೊಬೇಕು. ಈ ಥರ ಎಳ್ಕೊಂಡು ಸೂಜಿ ಮೇಲೆ ಒಂದ್ಸಲಿ, ಇವಾಗ ಇಷ್ಟು ಗ್ಯಾಪ್ ಕೊಟ್ಕೊಂಡಿದ್ದೀನಿ. ಇವಾಗ ಸೂಜಿ ಅಥವಾ ಕ್ರೋಶದ ಮೇಲೆ ಒಂದ್ಸಲಿ ದಾರ ತಗೊಂಡು ಇಲ್ಲಿ ನೋಡಿ ಈ ಥರ ಟ್ವಿಸ್ಟ್ ಮಾಡಿ ಆ ಲೂಪಿಂದ ಈಚೆ ಬರಬೇಕು. ಅವಾಗ ಬೀಡ್ ಲಾಕ್ ಆಗುತ್ತೆ. ಬೀಡ್ ಲಾಕ್ ಆದಮೇಲೆ ಬಟ್ಟೆಗೆ ಸ್ಟ್ರೈಟಾಗಿ ಇಟ್ಟು ನೋಡಿಕೊಂಡು ಬಟ್ಟೆಗೆ ನಾವು ಲಾಕ್ನ ಮಾಡ್ಕೋಬೇಕು. ಸೊ ನಾನು ಹೇಗೆ ಹಾಕ್ತಾಯಿದ್ದೀನಿ ಅಂತ ನೋಡಿಕೊಂಡು ಅಬ್ಸರ್ವ್ ಮಾಡಿ, ನಿಮಗದು ಗೊತ್ತಾಗುತ್ತೆ. ಮತ್ತು ಈಗ ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಲಾಕ್ನ ಮಾಡ್ಕೋಬೇಕು. 2 ಟೈಮ್ಸ್ ಸಿಂಗಲ್ ಲಾಕ್ ಆದಮೇಲೆ ನಾವಿಲ್ಲಿ ಒಂದೇ ರೀತಿ ಬೀಡನ್ನ ನಾನು ಆ್ಯಡ್ ಮಾಡ್ತಾ ಇಲ್ಲ, ಬೇರೆ ಬೇರೆ ಬೀಡನ್ನ ಹೇಗೆ ಇನ್ಸರ್ಟ್ ಮಾಡೋದು ಅಂತ ತೋರಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕೆ ನಾನು ಬೇರೆ ಬೇರೆ ಡಿಸೈನ್ ಬೀಡ್ಸ್ನ ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಮತ್ತು ದಾರನ ಮೇಲ್ ಮಾಡಿ ಈಗ ರಿಂಗ್ ಬೀಡ್ ಒಳಗಡೆ ಹೋಗುವಂಥದ್ದು ಬೀಡ್ಸ್ ಯಾವುದೇ ಆಗಿರ್ಬೋದು. ನಾನು ಇಲ್ಲಿ ರೌಂಡ್ ಶೇಪ್ ಬೀಡ್ ತೊಗೊಂಡಿದ್ದೀನಿ, ನಿಮ್ಮ ಹತ್ರ ಫ್ಲವರ್ ಬೀಡ್ ಇದ್ದರೆ ಅದು ತೊಗೊಳ್ಳಿ. ಒಟ್ಟು ರಿಂಗ್ ಬೀಡ್ ಒಳಗಡೆ ಹೋಗುವಂಥ ಬೀಡನ್ನ ತಗೊಂಡು ಈಗ ಕ್ರೋಶ ರಿಂಗ್ ಬೀಡ್ ಒಳಗಡೆ ಹೋಲ್ ಇದೆ ಅಲ್ವಾ, ಆ ಹೋಲಿಂದ ಇನ್ನೊಂದು ಬೀಡ್ ಒಳಗಡೆಯಿಂದನೂ ಕ್ರೋಶನ ಪಾಸ್ ಮಾಡಬೇಕು ಈ ಥರ. ಸೊ ಎರಡು ಬೀಡು ಒಟ್ಟಿಗೆ ಬರುತ್ತೆ. ಈಗ ಥ್ರೆಡ್ನ ಕ್ರೋಶದ ತುದಿಲಿ ಥ್ರೆಡ್ನ ಹಾಕಿಬಿಟ್ಟು ನೋಡಿ, ಇಲ್ಲಿ ಥ್ರೆಡ್ನ ಹಾಕಿಬಿಟ್ಟು ಈ ಎರಡು ಫಿಂಗರಿಂದ ಬೀಡ್ಸ್ನ ಈ ಥರ ತಳ್ಕೋಬೇಕು. ಸೊ ಆವಾಗ ಥ್ರೆಡ್ ಒಳಗಡೆ ಬೀಡ್ ಪಾಸ್ ಆಗುತ್ತೆ. ಬೀಡ್ ಹಾಕಾದ್ಮೇಲೆ ಈಗ ಲಾಕ್ನ ಮಾಡ್ಕೋಬೇಕು. ಬೀಡ್ ಲಾಕ್ನ ಕ್ರೋಶದ ಮೇಲೆ ಒಂದ್ಸಲಿ ದಾರ ತಗೊಂಡು ಇಲ್ಲಿ ಈ ಥರ ಟ್ವಿಸ್ಟ್ ಮಾಡಿ ಬೀಡ್ ಲಾಕ್ನ ಮಾಡ್ಕೋಬೇಕು. ಬೀಡ್ ಲಾಕ್ ಆದಮೇಲೆ ಬಟ್ಟೆಗೆ ಸ್ಟ್ರೈಟಾಗಿಟ್ಟು ನೋಡಿಕೊಂಡು ಎಲ್ಲಿ ಬರುತ್ತೆ ಅಂತ ಬಟ್ಟೆಗೆ ಹಾಕಿ ಕ್ರೋಶನ, ಮತ್ತು ಕ್ರೋಶದ ಮೇಲೆ ಒಂದ್ಸಲಿ ದಾರ ಎಳ್ಕೊಂಡು.
ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳೋಣ. ಹಾಗೆ ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು.
ನೀವು ಯಾವ ಬೀಡ್ ಬೇಕು ನಿಮಗೆ ಆ ಬೀಡನ್ನ ಇನ್ಸರ್ಟ್ ಮಾಡಿಕೊಂಡು ಬೀಡ್ ಲಾಕ್ನ ಮಾಡಿಕೊಂಡು ಡಿಸೈನ್ನ ಮಾಡ್ಕೋಬೋದು ಫ್ರೆಂಡ್ಸ್. ಈಗ ನೋಡಿ, ಇಲ್ಲಿಗೆ ಲಾಸ್ಟಿಗೆ ನಾವು ಎಲ್ಲ ಎಂಡಿಂಗ್ ಆದಮೇಲೆ ಈಗ ಕ್ರೋಶನ ಹಿಂಗೆ ತೆಗೆದ್ಬಿಟ್ಟು ಇಷ್ಟಕ್ಕೆ ನಾವು ಬಿಟ್ಬಿಟ್ರೆ ಸೊ ಇದು ಬಿಚ್ಚೋಗೋ ಚಾನ್ಸಸ್ ಇರುತ್ತೆ, ಈ ಥರ ಬಿಚ್ಚೋಗ್ಬಿಡುತ್ತೆ. ಸೊ ಅವಾಗ ಏನು ಮಾಡ್ಕೋಬೇಕು ಅಂದರೆ, ಸೊ ಈ ಥರ ಬಿಚ್ಚೋಗ್ಬಾರ್ದು ಅಂದರೆ ನಾವು ಮತ್ತೆ ಸಿಂಗಲ್ ಕ್ರೋಶೆನ ಹಾಕ್ಕೊಂಡು, ಸೊ ಥ್ರೆಡ್ಡು ಸೆಕ್ಯೂರ್ ಆಗಿರಬೇಕು, ಬಿಚ್ಚೋಗ್ಬಾರ್ದು ಅನ್ನೋದಾದರೆ ಒಂದು ನೋಡಿ, ಈಗ ಈ ಹೋಲ್ ಇದೆ ಅಲ್ವಾ, ಇದ್ರ ಮೇಲೆ ಸೂಜಿ ಮೇಲೆ ಇಲ್ಲಿಂದಾನೇ ಸೂಜಿ ಮೇಲೆ ಒಂದ್ಸಲಿ ದಾರಾನ ತಗೊಂಡು ಚೈನ್ಸ್ನ ಹಾಕ್ಕೋಬೇಕು. ಚೈನ್ಸ್ ಅಂದರೆ ಇವಾಗ ಸೂಜಿ ಮೇಲೆ ಒಂದ್ಸಲಿ ದಾರ ಅಂದರೆ ಕ್ರೋಶದ ಮೇಲೆ ಒಂದ್ಸಲಿ ದಾರ ತಗೊಂಡು ನೋಡಿ, ಕ್ರೋಶನ ಈ ಥರ ಟ್ವಿಸ್ಟ್ ಮಾಡಿ ಈ ಲೂಪ್ ಇದೆ ಅಲ್ವಾ, ಇಲ್ಲೊಂದು ಹೋಲು, ಆ ಹೋಲಿಂದಾನೇ ಈಚೆ ಬರಬೇಕು. ಈ ಥರ ಈಚೆ ಬಂದು ಇದನ್ನು ಈ ಥರ ಎಳ್ಕೊಂಡ್ರೆ ಟೈಟ್ ಆಗುತ್ತೆ. ಸೊ ಒಂದು ಚೈನ್ಸ್ ಆಗಿದೆ. ಈಗ ಮತ್ತೆ ನೋಡಿ, ಸೂಜಿ ಮೇಲೆ ಒಂದ್ಸಲಿ ದಾರ ತಗೊಂಡು ಈ ಥರ ದಾರ ತಗೊಂಡು ಕ್ರೋಶನ ಈ ಥರ ಟ್ವಿಸ್ಟ್ ಮಾಡಿ ದಾರನ ಈ ಥರ ಎಳ್ಕೊಳ್ಳಿ. ಸೊ ಅವಾಗ 1 ಆರ್ 2 ಚೈನ್ಸ್ನ ಹಾಕ್ಕೊಂಡು ದಾರನ ನಾವು ಇಲ್ಲಿಗೆ ಒಂದು ಸ್ವಲ್ಪ ಗ್ಯಾಪಲ್ಲಿ ನಾವು ದಾರನ ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಈ ದಾರನ ಈ ಥರ ಕ್ರೋಶನ ಈ ಥರ ಎಳ್ಕೋಬೇಕು. ನೋಡಿ ಯಾವ ರೀತಿ ಎಳಿತಾ ಇದ್ದೀನಿ ಅಂತ. ಕ್ರೋಶನ ಎಳ್ಕೊಂಡು ಈ ಥರ ಎಳ್ಕೊಂಬಿಟ್ರೆ, ದಾರನ ಈ ಥರ ಟೈಟ್ ಮಾಡಿಬಿಟ್ರೆ ಸೊ ಇದು ಬಿಚ್ಚೋಗೋದಿಲ್ಲ, ಯಾವಾಗಲೂ ಹೀಗೆ ಇರುತ್ತೆ. ಸೊ ಇವತ್ತಿನ ಡಿಸೈನ್ ಇಷ್ಟೇ ಫ್ರೆಂಡ್ಸ್. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಾದರೂ ಕುಚ್ಚು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದವ್ರಿಗೆ ಪ್ಲೀಸ್ ನನ್ನ ವೀಡಿಯೋನ ಶೇರ್ ಮಾಡಿ. ನನಗೆ ಕ್ರೋಶ ಕುಚ್ಚನ್ನ ಹೇಗೆ ಕಲಿಯೋದು ಅಂತ ಸ್ಟೆಪ್ ಬೈ ಸ್ಟೆಪ್ ವೀಡಿಯೋಸ್ನ ಬಿಟ್ಟಿದ್ದೀನಿ. ಸೊ ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡ್ಕೋಬೋದು. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿಯಾಗೋಣ. Thank you for watching. Bye.